ಅರಬ್ ದೇಶದಿಂದ ಬರುವ Perfume ಇದೆಯಲ್ಲ, ಅದು ಬಹಳ ಮಧುರವಾದ್ದು, ಬಹಳ ಸುಗಂಧ ಇರುವಂಥದ್ದು ಅಂತ. ಅರಬ್ಬರು ಈ ಸುಗಂಧವನ್ನು ಇಡೀ ಜಗತ್ತಿಗೆ ಮಾರಾಟ ಮಾಡ್ತಾ ಇದ್ದಂತಹ ಬಹಳ ಪ್ರಸಿದ್ಧ ವಣಿಕರು ಆಗಿದ್ದರು. Tourist ಆ್ಯಟಿಟ್ಯೂಡನ್ನು ಬಿಟ್ಬಿಟ್ಟು ಒಂದು ಟ್ರಾವೆಲಿಂಗ್ ಆ್ಯಟಿಟ್ಯೂಡ್ ತಗೊಂಡ್ರೆ ಎಲ್ಲಿ ಆ ದೇಶದ ನಿಗೂಢವಾದ ಸೌಂದರ್ಯಗಳಿವೆ ಅಥವಾ ಅಲ್ಲಿನ ಸಂಸ್ಕೃತಿ ಇವೆ ಅಂತ ಹುಡ್ಕೊಂಡು ಹೋದರೆ ಗೊತ್ತಾಗ್ತದೆ. ಇಡೀ ಅರೇಬಿಯಾ ದೇಶದ ಸುಗಂಧ ದ್ರವ್ಯ ಎಲ್ಲ ಸುರಿದ್ರೂ ನನ್ನ ಕೈಗಳಿಗೆ ಆ ರಕ್ತದ ವಾಸನೆ ಹೋಗಲ್ಲ ಅಂತ. ನಾವು ಬಹಳ ಪರಿಮಳ ಅಂತ ಎಂಜಾಯ್ ಮಾಡೋ ಈ ಸುಗಂಧದ ಹಿಂದೆ ಆ ಹೂವಿನ ಒಂದು ಸಾವಿದೆ. ಅದು ಒಂದು ನೂರಾರು ಸಾವಿರಾರು ಡಿಗ್ರಿ ಟೆಂಪ್ರೇಚರ್ನಲ್ಲಿ ಕುದಿದು ಕುದಿದು ತನ್ನ ಸುಗಂಧವನ್ನು ಅದು ಬಿಟ್ಕೊಡ್ತದೆ. ಶೇಕ್ಸ್ಪಿಯರ್ದು ಮ್ಯಾಕ್ಬೆತ್ ಅಂತ ಒಂದು ನಾಟಕ ಇದೆ. ಅದರಲ್ಲಿ ಒಬ್ಬಳು ಲೇಡಿ ಮ್ಯಾಕ್ಬೆತ್ ಅಂತ ಒಬ್ಬ ಹೆಣ್ಮಗಳು ಬರ್ತಾಳೆ. ಬಹಳ ಕ್ರೂರಿ ಅವಳು. ಡಂಕನ್ ಅಂತ ಒಬ್ಬ ದೊರೆನ ತನ್ನ ಗಂಡನ ಮೂಲಕ ಕೊಲಿಸ್ಬಿಡ್ತಾಳೆ. ಆದರೆ ಅವಳಿಗೆ ನಾನು ಕೊಲಿಸ್ದೆ ಅನ್ನೋ ಒಂದು ಗಿಲ್ಟ್ ಇದೆಯಲ್ಲ, ಪಾಪ ಇದೆಯಲ್ಲ, ಪಾಪ ಪ್ರಜ್ಞೆ ಅದು ತುಂಬ ಕಾಡ್ತಾ ಇರುತ್ತೆ ಮತ್ತು ಹುಚ್ಚಿ ಆಗ್ಬಿಡ್ತಾಳೆ. ಹುಚ್ಚಿ ಆದಾಗ ಅವಳು ಹೇಳೋ ಒಂದು ಪ್ರಸಿದ್ಧ ಸ್ಟೇಟ್ಮೆಂಟ್ ಒಂದಿದೆ. ಅದೇನು ಅಂದರೆ, ತನ್ನ ಪುಟ್ಟ ಕೈಗಳನ್ನು ಹಾಗೆ ಉಚ್ಕೊಳ್ತಾ ರಾತ್ರಿ ನಿದ್ರೆಯಲ್ಲಿ ನಡೆಯೋ ಒಂದು ಕಾಯಿಲೆ ಅವಳದು. ಆ ಕೈಗಳನ್ನು ಉಚ್ಕೊಂಡು ಅವಳು ಹೇಳೋ ಸ್ಟೇಟ್ಮೆಂಟ್ ಅದು ಭಾಳ ಪ್ರಸಿದ್ಧವಾದ್ದು. ಏನಂದರೆ, all the perfumes of Arabia cannot sweeten this little hand ಅಂತ. ಇಡೀ ಅರೇಬಿಯಾ ದೇಶದ ಸುಗಂಧ ದ್ರವ್ಯ ಎಲ್ಲ ಸುರಿದ್ರೂ ನನ್ನ ಕೈಗಳಿಗೆ ಆ ರಕ್ತದ ವಾಸನೆ ಹೋಗಲ್ಲ ಅಂತ. ಸೊ ಅರೇಬಿಯಾ ದೇಶದ ಚರಿತ್ರೆ ನಮಗೆ ಬೇರೆ ಬೇರೆ ಕಾರಣಕ್ಕಾಗಿ ಗೊತ್ತಿತ್ತು. ಅಲ್ಲಿ ಇಸ್ಲಾಂ ಹುಟ್ಟಿದೆ, ಪೈಗಂಬರ್ ಬಂದರು, ಕುರಾನ್ ಹುಟ್ಟಿದ್ದು, ಹೀಗೆ. ಆದರೆ ಅಲ್ಲೊಂದು ಪರ್ಫ್ಯೂಮ್ಸ್ಗೆ ಪ್ರಸಿದ್ಧವಾಗಿದೆ ಅನ್ನೋದು ಶೇಕ್ಸ್ಪಿಯರ್ ಮೂಲಕ ಗೊತ್ತಾಯಿತು. ಅಂದರೆ ಅರಬ್ಬರು ಮಹಾ ಸುಗಂಧ ಪ್ರಿಯರವರು, ಬಹಳ ಸುಗಂಧ ಪ್ರಿಯರು. ಅಂದರೆ ಯುರೋಪಿನಲ್ಲಿ ಕೂಡ ಅದೊಂದು ಜನಜನಿತವಾದ ಕಥೆ. ಏನು ಅಂದರೆ, ಅರಬ್ ದೇಶದಿಂದ ಬರುವ Perfume ಇದೆಯಲ್ಲ, ಅದು ಬಹಳ ಮಧುರವಾದ್ದು, ಬಹಳ ಸುಗಂಧ ಇರುವಂಥದ್ದು ಅಂತ. ಇದಕ್ಕೆ ಕಾರಣ ಅರಬ್ ದೇಶಗಳಲ್ಲಿ ಸುಗಂಧವನ್ನು ತಯಾರು ಮಾಡುವಂತಹ ಒಂದು ದೊಡ್ಡ ಉದ್ಯಮ ಇದೆ ಅನ್ನೋದು ನನಗೆ ಅರಬ್ ದೇಶಕ್ಕೆ ಹೋದಾಗ ಗೊತ್ತಾಯಿತು. ನಾವು ಹೋಗಿದ್ದು Taif ಅಂತ ಒಂದು ನಗರ. ಇಡೀ Saudi Arabia ನಿಮ್ಗೆ ಗೊತ್ತಿದೆ, ಅದು Desert ಮೇಲೆ ನಿಂತಿದೆ. ಆದರೆ Taif ಮಾತ್ರ ಸೌದಿ ಅರೇಬಿಯಾದಲ್ಲಿ ಅತ್ಯಂತ ಚಳಿ ಇರುವ, ಥಂಡಿ ಇರುವ ಒಂದು ಜಾಗ ಅದು. ಬೆಟ್ಟ ಗುಡ್ಡಗಳೆಲ್ಲ ತುಂಬಿರುವ ಜಾಗ. ಅದೊಂಥರ ಒಂದು ಹಿಲ್ ಸ್ಟೇಷನ್ ಕೂಡ, ಅರೇಬಿಯಾದ ಒಂದು ಹಿಲ್ ಸ್ಟೇಷನು. ಅದರ ತಂಪಾದ ಕಣಿವೆಗಳಲ್ಲಿ ಗುಲಾಬಿನ ಬೆಳೀತಾರೆ. ನಾವು ಹೋದ ಕಾಲಕ್ಕೆ ಅಲ್ಲೊಂದು ಗುಲಾಬಿ ಉತ್ಸವ ಅಂತ ನಡೀತಾ ಇತ್ತು. ಅದು ಅದೃಷ್ಟ, ಅದು ನಾವು ಆ ಗುಲಾಬಿ ಉತ್ಸವದಲ್ಲಿ ಭಾಗವಹಿಸಿದ್ವಿ. ಅರಬ್ಬರು ಈ ಸುಗಂಧವನ್ನು ಇಡೀ ಜಗತ್ತಿಗೆ ಮಾರಾಟ ಮಾಡ್ತಾ ಇದ್ದಂಥ ಭಾಳ ಪ್ರಸಿದ್ಧ ವಣಿಕರು ಆಗಿದ್ದರು. ಯಾಕಂದರೆ ಕೃಷಿ ಇಲ್ಲದಿರುವಂತಹ ಅರಬ್ ದೇಶದಲ್ಲಿ ವ್ಯಾಪಾರನೇ ಭಾಳ ಇಂಪಾರ್ಟೆಂಟ್ ಆದ ಒಂದು ಕಸಬು. ಅದು ಬಹಳ ಅಂದರೆ ಓಯಸಿಸ್ ಇರೋ ಕಡೆ ಖರ್ಜೂರ ಬೆಳೀತದೆ ಬಿಟ್ಟರೆ ಕೃಷಿಯೇ ಇಲ್ಲ ಅಲ್ಲಿ. ಆದರೂ ಈ ತಂಪಾದ ಪ್ರದೇಶದಲ್ಲಿ ಗುಲಾಬಿ ಬೆಳೆಯೋದು ಅಂದರೆ ಮರುಭೂಮಿ ಮತ್ತು ಗುಲಾಬಿ ಒಟ್ಟಿಗೆ ಹೋಗುತ್ತೆ ಅನ್ನೋ ಕಲ್ಪನೆಯೇ ಇರಲಿಲ್ಲ ನಮಗೆ. ಆ ಗುಲಾಬಿಯ ತೋಟಗಳನ್ನು ನೋಡಿದ್ವಿ ನಾವು. ಅಲ್ಲಿನ ಎಲ್ಲ ಹೋಟ್ಲುಗಳಲ್ಲಿ ಕೂಡ ಬಂದ ಅತಿಥಿಗಳಿಗೆ ಸುಗಂಧವನ್ನು ಸಿಂಪಡಿಸಿ ಸ್ವಾಗತ ಮಾಡುವಂಥ ಪದ್ಧತಿ ಇದೆ. ಮತ್ತು ಗುಲಾಬಿ ತೋಟಗಳಲ್ಲೇ ಹೋಟ್ಲುಗಳು, ಅಲ್ಲೇ ನಡುವೆ ಆ ಹೂಗಳ ನಡುವೆನೇ ಕೂತ್ಕೊಂಡು ಊಟ ಮಾಡಬಹುದು. ಸೊ ಆ ಇಡೀ ಕಣಿವೆ ಇಡೀ ಅರಬ್ ದೇಶಗಳಿಗೆ ಗುಲಾಬಿಯ ಸುಗಂಧವನ್ನು ಸಪ್ಲೈ ಮಾಡುವಂಥ ಜಾಗ ಮಾತ್ರ ಅಲ್ಲ, ಇಡೀ ಯುರೋಪಿಗೆ. ಯಾಕಂದರೆ ಚೈನಾದಿಂದ ಶುರುವಾಗಿ ಅಫ್ಘಾನಿಸ್ತಾನದ ಮೂಲಕ, ಇರಾನ್ ಮೂಲಕ, ಇರಾಕ್ ಮೂಲಕ, ಟರ್ಕಿ, ಇಸ್ತಾನ್ಬುಲ್ ಮೂಲಕ ವೆನಿಸ್ವರೆಗೆ, ಅಂದರೆ ಇಟಲಿಯ ರೋಮ್ವರೆಗೆ ಹೋಗುವ 7,500 ಕಿಲೋಮೀಟ್ರ್ ಉದ್ದದ ಒಂದು ಪಥ ಅದು, ರೇಷ್ಮೆ ಪಥ, ಸಿಲ್ಕ್ ರೂಟ್ ಅಂತ. ಆ ಸಿಲ್ಕ್ ರೂಟಲ್ಲಿ ಅಲ್ಲಿನ ಬಹಳ ಇಂಪಾರ್ಟೆಂಟ್ ಆದ ಸರಕುಗಳು ಯಾವುದು ಅಂತಂದರೆ ಮಾರಾಟಕ್ಕೆ ಅರೇಬಿಯಾದ ಸುಗಂಧ ಮತ್ತು ಟರ್ಕಿಯ ಅಥವಾ ಇರಾನಿನ ರತ್ನಗಂಬಳಿಗಳು. ಸೊ ಅರೇಬಿಯಾ ಹೇಗೆ ಪೈಗಂಬರರ ಕಾರಣಕ್ಕಾಗಿ ಪ್ರಸಿದ್ಧಿಯೋ ಅಷ್ಟೇ ಪ್ರಸಿದ್ಧಿ ತನ್ನ ಸುಗಂಧಕ್ಕಾಗಿಯೂ ಅದು ಪ್ರಸಿದ್ಧವಾಗಿದೆ. ನಾವು ಭಾಗವಹಿಸಿದ ಜಾತ್ರೆಯ ವಿಶೇಷ ಏನು ಅಂತಂದರೆ, ಇಡೀ ಆ ಕಣಿವೆಯಲ್ಲಿರೋ ಎಲ್ಲ ಸುಗಂಧ ತಯಾರು ಮಾಡುವಂಥ ಭಟ್ಟಿಗಳು, ಕಾರ್ಖಾನೆಗಳು, ಸಣ್ಣ ಸಣ್ಣ ಕಾರ್ಖಾನೆಗಳು, ಗೃಹ ಕೈಗಾರಿಕೆ ಥರ ಅವರೆಲ್ಲ ತಮ್ಮ ಅಂಗಡಿನ ಇಟ್ಕೊಂಡು ಬಗೆ ಬಗೆಯ ಸುಗಂಧಗಳನ್ನು ಮಾರ್ತಾರೆ. ಬಂದವರಿಗೆಲ್ಲ ಸುಗಂಧಗಳನ್ನು ಹಚ್ಚುತ್ತಾರೆ. ಮತ್ತು ಬಹಳ ಇಂಟ್ರೆಸ್ಟಿಂಗ್ ಅಂದರೆ ಗುಲಾಬಿಯ ಮಾಲೆಗಳನ್ನು ಎಲ್ಲರೂ ಹಾಕ್ಕೊಂಡು, ಮುದುಕರು, ಮಕ್ಕಳು, ದೊಡ್ಡವರು, ಚಿಕ್ಕವರು ತಲೆಗೆ ಪೇಟೆಗಳ ಥರ ಗುಲಾಬಿಯನ್ನು ಕಟ್ಕೊಳ್ತಾರೆ, ಮಾಲೆಯನ್ನು ಅಥವಾ ಕೊರಳಿಗೆ ಹಾಕ್ಕೊಳ್ತಾರೆ. ಮತ್ತು ಡಾನ್ಸ್. ನಮಗೆ ಅನೇಕ ಸಲ ಯಾವುದೇ ಒಂದು ದೇಶದ ಚರಿತ್ರೆ ಸಿಕ್ಕೋದು ಅದರ ರಾಜಕೀಯ ಯುದ್ಧಗಳ ಮೂಲಕ. ಆದರೆ ಅಲ್ಲೊಂದು ಕಲ್ಚರಲ್ ಡೈಮೆನ್ಷನ್ ಇರ್ತದೆ, ಅಲ್ಲಿನ ಉತ್ಸವಗಳಿರ್ತದೆ, ಅವರ ಅಭಿರುಚಿ, ಅವರ ಊಟ, ಅವರ ಮದುವೆ, ಇದು ನಮ್ಗೆ ಗೊತ್ತೇ ಆಗೋದಿಲ್ಲ. ನಾವು Tourist ಆ್ಯಟಿಟ್ಯೂಡನ್ನು ಬಿಟ್ಬಿಟ್ಟು ಒಂದು ಟ್ರಾವೆಲಿಂಗ್ ಆ್ಯಟಿಟ್ಯೂಡ್ ತಗೊಂಡ್ರೆ ಎಲ್ಲಿ ಆ ದೇಶದ ನಿಗೂಢವಾದ ಸೌಂದರ್ಯಗಳಿವೆ ಅಥವಾ ಅಲ್ಲಿನ ಸಂಸ್ಕೃತಿ ಇವೆ ಅಂತ ಹುಡ್ಕೊಂಡು ಹೋದರೆ ಗೊತ್ತಾಗ್ತದೆ. ನನಗೆ ಅರಬ್ಬರು ಇಷ್ಟೊಂದು ಪುಷ್ಪಪ್ರಿಯರು ಮತ್ತು ಸುಗಂಧ ಪ್ರಿಯರು ಅಂತ ಗೊತ್ತಾಗಿದ್ದೆ ಅಲ್ಲಿ. ಅಲ್ಲಿ ಮಾಲೆ ಹಾಕ್ಕೊಳ್ಳದೆ ಇರೋ ಅರಬ್ಬರೇ ಇಲ್ಲ. ಅದೊಂದು ತಿಳಿ ತಿಳಿ ಗುಲಾಬಿ ಅದು. ಭಾರತಕ್ಕೆ ಬಹುಶಃ ಅರಬ್ ದೇಶಗಳಿಂದ ಆ ಸುಗಂಧ ದ್ರವ್ಯ ಬರ್ತಾ ಇತ್ತು ಅಂತ ಕಾಣ್ತದೆ. ಅದು ಬರ್ತಾ ಇದ್ದದ್ದು ಎಲ್ಲಿಗೆ ಅಂತಂದರೆ ಪೋರ್ಬಂದರ್ ಅಥವಾ ಸೂರತ್ ಬಂದರುಗಳಿಗೆ. ಯಾಕಂದರೆ ಅರಬ್ ದೇಶಗಳಿಂದ ಮೊಟ್ಟ ಮೊದಲು ಭಾರತಕ್ಕೆ ಸಿಗುವ ಬಂದರುಗಳು ಅಂದರೆ ಗುಜರಾತಿನ ಬಂದರುಗಳು. ಬಹುಶಃ ಅಲ್ಲಿಂದ ದೊಡ್ಡ ಪ್ರಮಾಣದಲ್ಲಿ ಭಾರತದ ಒಳನಾಡುಗಳಿಗೆ ಈ ಸುಗಂಧ ದ್ರವ್ಯ ಹೋಗ್ತಾ ಇತ್ತು ಅಂತ ಕಾಣ್ತದೆ. ಮಹಾತ್ಮ ಗಾಂಧಿಯವರ ಹೆಸರಲ್ಲಿ ಏನು ಗಂಧ ಇದೆ, ಗಾಂಧಿ ಗಾಂಧಿ ಶಬ್ದ ಬಂದಿದ್ದು ಗಂಧದಿಂದ. ಬಹುಶಃ ಅವರ ಪೂರ್ವಜರು ಈ ಅರೇಬಿಯಾದಿಂದ ಬಂದ ಸುಗಂಧವನ್ನು ಇಳಿಸ್ಕೊಂಡು ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಮಾರ್ತಾಯಿದ್ರು ಅಂತ ಕಾಣ್ತದೆ. ಇಂದಿರಾ ಗಾಂಧಿಯವರ ಗಂಡನ ಹೆಸರು ಕೂಡ ಫಿರೋಜ್ ಗಾಂಧಿ, ಪರ್ಷಿಯನ್ಸ್ ಅವರು. ಈ ಗಾಂಧಿ ಅನ್ನೋದು ಒಂದು ಸರ್ನೇಮ್, ಅದು ಸುಗಂಧ ಮಾರುವ ಕುಟುಂಬಗಳು. ನಮ್ಮಲ್ಲಿ ಕೂಡ ಉತ್ತರ ಕರ್ನಾಟಕದಲ್ಲಿ ಅತ್ತಾರ್ ಅಂತ ಹೆಸರಿದೆ. ಅತ್ತಾರ್ ಅಂದರೆ ಸುಗಂಧ ಕೂಡ. ಸೊ ಇಡೀ ಭಾರತದಲ್ಲಿ ಸುಗಂಧವನ್ನು ವಿತರಣೆ ಮಾಡುವಂಥ ಅನೇಕ ಸರ್ನೇಮ್ಗಳೇನಿವೆ, ಕುಟುಂಬದ ಹೆಸರುಗಳು, ಅವೆಲ್ಲವೂ ಕೂಡ ಬಹುಶಃ ಅರಬ್ ದೇಶದಿಂದ ಬರ್ತಾ ಇದ್ದಂಥ ಸುಗಂಧವನ್ನು ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಸ್ಥಳೀಯ ಗ್ರಾಹಕರಿಗೆ ತಲುಪಿಸ್ತಾ ಇದ್ದಂಥ ಕೆಲಸ ಮಾಡ್ತಾ ಇದ್ದು ಅಂತ ನನಗನ್ನಿಸ್ತದೆ. ನಾವು ಅಲ್ಲಿ ತಾಯಿಫಲ್ಲಿರುವಾಗ ಕೆಲವು ಭಟ್ಟಿಗಳಿಗೆ ಹೋದ್ವಿ. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಆ ಹೂವನ್ನು ಬಿಡಿಸಿ ರಾಶಿ ರಾಶಿ ತಗೊಂಬರ್ತಾರೆ ಚೀಲಗಳಲ್ಲಿ ತುಂಬಿಕೊಂಡು. ಆಮೇಲೆ ದೊಡ್ಡ ದೊಡ್ಡ ತಾಮ್ರದ ಹಂಡೆಯಲ್ಲಿ ಹಾಕಿ ಅವುಗಳನ್ನು ಬೇಯಿಸ್ತಾರೆ. ನಾವು ಬಹಳ ಪರಿಮಳ ಅಂತ ಎಂಜಾಯ್ ಮಾಡೋ ಈ ಸುಗಂಧದ ಹಿಂದೆ ಆ ಹೂವಿನ ಒಂದು ಸಾವಿದೆ. ಅದು ಒಂದು ನೂರಾರು ಸಾವಿರಾರು ಡಿಗ್ರಿ ಟೆಂಪ್ರೇಚರ್ನಲ್ಲಿ ಕುದಿದು ಕುದಿದು ತನ್ನ ಸುಗಂಧವನ್ನು ಅದು ಬಿಟ್ಕೊಡ್ತದೆ. ಅದರಲ್ಲಿ ಎರಡು ಭಾಗ ಮಾಡ್ತಾರೆ ಅವರು. ಅದರಲ್ಲಿ ಒಂದು ಗುಲಾಬಿ ನೀರು, ಪನ್ನೀರು ಅಂತ ಒಂದು ಮಾಡ್ತಾರೆ. ಅದರ ಮೇಲ್ಭಾಗದಲ್ಲಿ ಒಂದು ಕೊಡದಷ್ಟು ಪನ್ನೀರು ಸಿಕ್ಕರೆ ಒಂದು 100 ಮಿಲಿ ಲೀಟ್ರಷ್ಟು ಸುಗಂಧ ದ್ರವ್ಯ ಸಿಗ್ತದೆ. ಭಾಳ ಇಂಟ್ರೆಸ್ಟಿಂಗ್ ಅಂದರೆ ಆ ಸುಗಂಧ ದ್ರವ್ಯವನ್ನು ತೆಗಿತಾ ಇದ್ದ ಕಾರ್ಮಿಕರೆಲ್ಲರೂ ಕೂಡ ಬಲೂಚಿಸ್ತಾನದವರು. ಅಂದರೆ ಹಿಂದೆ ಭಾರತದಿಂದ ಹೋದವರೇ ಅದನ್ನು ತೆಗಿತಾ ಇದ್ದರು. ಬಹುಶಃ ಭಾರತದವರು ಆ ಸುಗಂಧ ದ್ರವ್ಯಗಳನ್ನೇನು ತರಿಸ್ಕೊಳ್ತಾ ಇದ್ರು, ಅವರೇ ಬೆಳೀಲಿಕ್ಕೆ ಶುರು ಮಾಡಿದರು ಅಂತ ಕಾಣ್ತದೆ. ಭಾರತದಲ್ಲಿ ಈ ಗುಲಾಬಿಯನ್ನು ಬೆಳೆಯುವ ಮತ್ತು ಅದರಿಂದ ಸುಗಂಧವನ್ನು ತಯಾರು ಮಾಡುವಂಥ ದೊಡ್ಡ ಉದ್ಯಮ ಇರೋದು Rajathan ದಲ್ಲಿ. ಒನ್ಸ್ ಅಗೇನ್ Rajathan ಒಂದು Desert, ಅದು ಆ ಡೆಸರ್ಟಲ್ಲೇ ಇದೆ ಅದು.
ನೀವು ಪುಷ್ಕರ್ ಅಂತ ಹೋದರೆ ಅಥವಾ Ajmir ಗೆ ಹೋದರೆ, Ajmir ಸುತ್ತಮುತ್ತ Desert ಇದೆ, ಅಲ್ಲಿ ಆ ಹೂವನ್ನು ಬೆಳೀತಾರೆ. ಅದು ಮಹಾ ಬಿಸಿಲಿನಲ್ಲಿ ಆ ಕಾದ ಮರಳಲ್ಲೇ ಬೆಳೆಯೋಕ್ಕೆ ಹಠ ಮಾಡಿರೋ ಹೂವು ಅಂತ ಕಾಣ್ತದೆ. ಗುಲಾಬಿಯನ್ನು ಬೆಳೀತಾರೆ ಮತ್ತು ಸುಗಂಧವನ್ನು ಭಾರತದಲ್ಲಿ ತಯಾರು ಮಾಡ್ತಾರೆ. ಈ ಸುಗಂಧ ಒಂದು ಸರಕಾಗಿ ನಾನು ಹೇಳಿದ ಹಾಗೆ ಇಡೀ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಅದು ಸಪ್ಲೈ ಆಗ್ತಾಯಿತ್ತು. ಈ ಸುಗಂಧ ಒಂದು ಕೃಷಿಯಾಗಿ ಅಲ್ಲಿನ ಜನರ ಉದ್ಯೋಗ ಆಗಿತ್ತು. ಈ ಸುಗಂಧ ಜನರ ಒಂದು ಸಂಭ್ರಮದಲ್ಲಿ, ಉತ್ಸವಗಳಲ್ಲಿ, ಯಾಕಂದರೆ ಎಲ್ಲ ಹಬ್ಬಗಳಲ್ಲಿ ಮುಸಲ್ಮಾನರು ಸುಗಂಧವನ್ನು ತುಂಬ ಬಳಸ್ತಾರೆ. ಮುಖ್ಯವಾಗಿ ಸೂಫಿಗಳಲ್ಲಿ, ಸೂಫಿಗಳ ಆರಾಧನೆಯಲ್ಲಿ ಗುಲಾಬಿ ಹೂವನ್ನು ಬಳಸೋದು ಮತ್ತು ಸುಗಂಧವನ್ನು ಬಳಸೋದು. ಉರುಸಲ್ಲಿ ಎರಡನೇ ದಿನ ಗಂಧ ಅಂತಲೇ ಕರೀತಾರೆ, ಆ ಸುಗಂಧವನ್ನು ಬಳಸ್ತಾರೆ. Ajmir ನಲ್ಲಿ ಮೊಯಿನುದ್ದೀನ್ ಚಿಸ್ತಿಯವರ ದರ್ಗಾದಲ್ಲಿ ನಮಗೆಲ್ಲ ಗೊತ್ತಿದೆ, ಭಾರತದ ಅತಿ ಪ್ರಾಚೀನ Sufi ಸಂತ. ಅಲ್ಲಿ ಗುಲಾಬಿಯ ಮಾಲೆಗಳನ್ನೇ, ಗುಲಾಬಿಯ ಚಾದರಗಳನ್ನೇ ಸೂಫಿಗಳಿಗೆ ಅರ್ಪಿಸುವ ಮತ್ತು ಸುಗಂಧವನ್ನು ಆ ಸಮಾಧಿಗೆ ಅರ್ಪಿಸುವ ಒಂದು ಗುಣ ಇದೆ. ಸೊ ಹೀಗೆ ಅರಬ್ ದೇಶದ ಉರಿ ಬಿಸಿಲಿನಲ್ಲಿ ಇರುವ, ಅಲ್ಲಿಯೇ ಬೆಳೆಯುವ ಒಂದು ಗುಲಾಬಿ, ಅದರ ಸುಗಂಧ ಅದು ಮಾರುಕಟ್ಟೆಯ ಸರಕಾಗಿ ನೂರಾರು ಜನರಿಗೆ ಉದ್ಯೋಗ ಕೊಟ್ಟಿದೆ. ಅದು ಜನರ ನಿತ್ಯದ ಉತ್ಸವಗಳಲ್ಲಿ ಅವರ ಸಂಭ್ರಮವನ್ನು ಹೆಚ್ಚಿಸೋ ಕೆಲಸ ಮಾಡಿದೆ. ಮತ್ತು ಸೂಫಿಸಮನ್ನು ಗುಲಾಬಿಯ ಚಾದರ ಮತ್ತು ಸುಗಂಧ ಇಲ್ಲದೆ ಕಲ್ಪಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಈ ಮೂಲಕ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ದೇಶನ ಅರ್ಥ ಮಾಡ್ಕೊಳ್ಳೋಕ್ಕೆ ಅದರ ರಾಜಕೀಯ ದೊಡ್ಡ ದೊಡ್ಡ ಸಂಗತಿಗಳಿದೆಯಲ್ಲ, ಅವುಗಳ ಮೂಲಕ ಹೋಗೋ ಒಂದು ಹಾದಿ ಇದೆ. ಆದರೆ ಆ ದೇಶದ ಜನ ಅವರ ಕೃಷಿ, ಅವರ ವ್ಯಾಪಾರ, ಅವರ ಉತ್ಸವ, ಅವರ ಆಚರಣೆಗಳು, ಇವುಗಳ ಮೂಲಕ ಅರ್ಥ ಮಾಡಿಕೊಂಡ್ರೆ ಈ ಥರದ ಸಣ್ಣ ಸಂಗತಿಗಳು ಕೂಡ ನಮ್ಗೆ ಕಾಣ್ತದೆ. ನನಗೆ ಇವತ್ತಿಗೂ ಕೂಡ Saudi Arabia ಅಂದರೆ ಅಲ್ಲಿನ ಮರುಭೂಮಿ ಮಾತ್ರ ಅಲ್ಲ, ಅಲ್ಲಿನ ಆ ಗುಲಾಬಿ ಉತ್ಸವ, ಆ ಗುಲಾಬಿಯ ಬೆಳೆ ಮತ್ತು ಸುಗಂಧ ನೆನಪಿಗೆ ಬರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.